ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಮಲೆ mahadeshwara betta ಪವಾಡ ಪುಣ್ಯಕ್ಷೇತ್ರ ಏನು ನಾಗಮಲೆ ರಸ್ತೆಯ ಸಮೀಪದಲ್ಲಿರ್ತಕ್ಕಂಥ ಸರ್ಕಾರಿ ಕ್ರಿ ಕಿರಿಯ ಪ್ರಾಥಮಿಕ ಶಾಲೆ ಹಳೆವೂರು ಗ್ರಾಮಕ್ಕೆ ಆಗಮಿಸಿರ್ತೀವಿ. ಸೊ ಈ ಒಂದು ಹಳೆವೂರು ಗ್ರಾಮ ಏನಿದೆ ಇದು ಆ, ಇದು ಸಹ ಒಂದು ಕಾಡಂಚಲ್ಲಿರ್ತಕ್ಕಂಥ ಒಂದು ಗ್ರಾಮ. ಸೊ ಈಗಾಗಲೇ ನಾವು ಇಂಡಿಗನಾಥ ಗ್ರಾಮಕ್ಕೆ ನಮ್ಮ ಬೆಟ್ಟದ ಶಂಕರಪ್ಪರವರ ನೇತೃತ್ವದಲ್ಲಿ ಒಂದಷ್ಟು ಶಾಲಾ ಪರಿಕರಗಳನ್ನು ವಿತರಿಸಿದ್ವಿ. ಹಾಗೆ ನಮ್ಮ ಏನು ಕೌದಳ್ಳಿ ಸಮೀಪದಲ್ಲಿರ್ತಕ್ಕಂಥ ಹೊಸೂರು ಕಾಲೋನಿ ಏನು ಈ ಒಂದು ಆ, ಏನು ಶಾಲೆಗೂ ಸಹ ಒಂದಷ್ಟು ಶಾಲಾ ಪರಿಕರಗಳನ್ನ ನಮ್ಮ ಆ, ಏನು ನೇತ್ರ ಮೇಡಮ್ ಅವರು ಮತ್ತೆ ನಮ್ಮ ಪ್ರಸಾದ್ ಅಣ್ಣವರು ಮತ್ತು ಅವಿನಾಶ್ ರವರ ಸಹಕಾರದಿಂದ ಒದಗಿಸ್ಕೊಟ್ಟಿದ್ವಿ. ಸೊ ಅದರಂತೆ ಇವತ್ತು ನಮ್ಮ ಆ, ಬೆಂಗಳೂರಿನ ನಮ್ಮ ಸ್ನೇಹಿತರು ನಮ್ಮ ಸಿದ್ಲಿಂಗ್ ಸರ್ ಅವರು ಏನು ನಂಜುಂಡೇಶ್ವರ ಟೆಂಟ್ ಹೌಸ್ ಸಾಮಿಯಾನ ವತಿಯಿಂದ ಸೊ ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮವನ್ನ ನಿಯೋಜನೆ ಮಾಡ್ಕೊಂಡಿರ್ತಾರೆ. ಸೊ ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮದಲ್ಲಿ ತಾವೂ ಸಹ ತಾವೂ ಸಹ ಮಲೆ mahadeshwara ಬೆಟ್ಟಕ್ಕೆ ಆಗಮಿಸತಕ್ಕಂಥ ಪ್ರವಾಸಿಗರು ಭಾಗವಹಿಸಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರರ ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಮೂಲಭೂತ ಸೌಕರ್ಯಗಳಿಲ್ಲ, ಅದನ್ನೆಲ್ಲ ಗಮನಿಸಿ ದಯವಿಟ್ಟು ತಾವು ಏನು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಸಹಕರಿಸಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಕೊಡಿ ಸರ್, ಕೊಡಿ. ಸೈಲೆಂಟ್ ಆಗಿರಪ್ಪ ಮಕ್ಕಳ, ಸೈಲೆಂಟ್ ಆಗಿರು.
ಈ ಕಡೆ ಈ ಕಡೆ ತಿರ್ಗು, ಈ ಕಡೆ ತಿರ್ಗು. ಇಲ್ಲ, ಹಂಗೆ
ಈ ಕಡೆ ನನ್ನ ಕಡೆ ಇದ್ರಪ್ಪ. ಹಾ, super, very good,
thanks ಹೇಳ ಅವ್ರಿಗೆ. ಇಲ್ಲಿ ಮೇಡಮ್ ಮಿಸ್ ಮಿಸ್ಗೆ miss miss thanks.
very good, very good.
ನಡಿ ನಡಿ, ಹಂಗೆ ಮುಂದೆ ನಡಿ, ಹಂಗೆ ಮುಂದೆ ಹೋಗು.
ಬನ್ನಿ ಬನ್ನಿ ಬನ್ನಿ. ಇವ್ರಿಗೊಂದು ಲೈನ್ ಮಾಡಿ ಕೂರಿಸಿ ಸರ್ ಅಲ್ಲೆಲ್ಲರೂ.
ಆ ಕಡೆ ಹೋಗ್ಬಿಡು, ತಗೊಂಡವ್ರು ಆ ಕಡೆ ಪರ್ಸಲೆಗೆ ಹೋಗ್ಬಿಡು. ಸರ್ಗೆ, ಸಿದ್ಲಿಂಗ್ ಸರ್ಗೆ.
ಈಗಾಗಲೇ ಒಂದನೇ ತರಗತಿ ಮತ್ತು ಎರಡನೇ ತರಗತಿಯ ಶಾಲೆಯ ಮಕ್ಕಳಿಗೆ ಈ ತರಹದ ಒಂದು ಬ್ಯಾಗ್ಗಳನ್ನ ಅವರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಕೊಡಲಾಗ್ತಾ ಇದೆ. ಗೆಳೆಯರೇ, ಏನೋ ಈ ಒಂದು ಹಳೆವೂರು ಗ್ರಾಮಕ್ಕೆ ಆಗಮಿಸಿ ಶಾಲಾ ಮಕ್ಕಳಿಗೆ ಬೇಕಾದಂತಹ ಬ್ಯಾಗ್ಗಳನ್ನ ನಮ್ಮ ದಾನಿಗಳಾದಂತಹ ಆ, ಸಿದ್ಲಿಂಗ್ರವರು ಮತ್ತು ಅವರ ಒಂದು ಸ್ನೇಹ ತಂಡದೊಂದಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡಿ, ತದನಂತರ ಸೊ ನಾವು ಆ, ಏನು ಆ, ಕಾಲೇಜು ವಿದ್ಯಾರ್ಥಿಗಳಿಗೆ ಇದೊಂದು ಪುಣ್ಯದ ಕಾರ್ಯಕ್ರಮವನ್ನ ಮಾಡ್ಬೇಕಂತ ಹೊರಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲ ಪ್ರೋತ್ಸಾಹವನ್ನ ನೀಡಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ.